ಸ್ನೇಹಿತರೆ, ಹೊರಟಿದ್ದೀವಿ ಇವಾಗ, ಮುಗಿಸ್ತು. ಈಗ ಇನ್ನೊಂದು ರೂಟಿಂದ ಎಕ್ಸಿಟ್ ಆಗ್ತಾ ಇದ್ದೀವಿ. ಇದು ಆಲ್ರೆಡಿ ನಾನು ಮಾಡಿದ್ದೀನಿ. ನಾನು ಮತ್ತು ನಾನು ಸಂತೋಷ ಮತ್ತು ಇನ್ನೊಬ್ಬರು. ಬಂದೆ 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 ಒಂದು ನಿಮಿಷ. ಎಲ್ಲರಿಗೂ ಹೋಗ್ಬಿಡೋದು. ಕಾಲಿಟ್ಕೊಂತ. ಹಾಂ,
ಬೆಂಡಾದ್ರೆ ಕಾಲ್ ಸಿಗಲ್ಲ.
ಇಲ್ಲ ನಾನು ಬಂದಲ್ಲ, ಹೋಗಿ ಹುಷಾರು ಬ್ರೋ, ಆರಾಮ್ಸೆ, ಟೇಕ್ your time, ಏನು ಅರ್ಜೆಂಟ್ ಇಲ್ಲ, ಮುನ್ನಾರು ಆರಾಮಾಗಿ ಹೋಗ್ಬೋದು. ಸಂತು, ಹೌದಾ? ಅರ್ಜುನ್, ಸಂತೋಷ್, ಹೆಲ್ಮೆಟ್ ತೆಗ್ದವ್ರಾ? ಹಾಂ ಬಿಡಿ ಬಿಡಿ, ಬಂದ್ವಿ ಬಂದ್ವಿ ಬಂದ್ಬಿಟ್ಟು ಇಲ್ಲೇ ಇದೀವಿ, ಬಂದ್ವಿ. ಗೊತ್ತಾಯ್ತು ಗೊತ್ತಾಯ್ತು, ಸುಸ್ತಾಗ್ತಾ ಇದ್ದೀರಾ, ಗೊತ್ತಾಯ್ತು. ಸಂತೋಷ್ ಯಾಕೆ ನಿಲ್ಲಿಸ್ಬಿಟ್ಟವ್ರಲ್ಲ? ಸ್ನೇಹಿತರೆ ನೋಡ್ತಾ ಇರ್ಬೋದು ಎಷ್ಟು ಕಷ್ಟ ಇದೆ, ಪೇಚಾಡ್ತಾ ಇದ್ದೀವಿ. ಕರ್ನಾಟಕದಿಂದ ನಾವು ಮೊದಲು ಈ ಥರ ಮಾಡ್ತಾ ಇರೋದು ಈ ರೂಟ್ನ, ಯಾರೂ ಮಾಡಿಲ್ಲ. ಒಂದೆರಡು ವರ್ಷದಿಂದ ಯಾರೋ ಬಂದು ಮಾಡೋರು ಕಿಂಗು ಕಿಂಗು ಅಂದಿದ್ರು, ಅವ್ರಿಗಿಂತ ಅಪ್ಪನಂಗೆ ಮಾಡಿದ್ದೀವಿ ಇಲ್ಲಿ. ಸೊ ಪ್ರಾಬ್ಲಮ್ ಇಲ್ಲ. ಹಿಂಗೆ ಇರು, ಈ ಲೈನಲ್ಲೇ ಇರು. ಹುಷಾರು ಹುಷಾರು ಅರ್ಜುನ್. ನಾನು ಓ ಫಾಲ್ಸಾ ನಾ? ಹಾಂ ಓಕೆ. ನಾನು ಎಲ್ಲಿ ನಿಲ್ಸಿದ್ದೆ ನೆನಪಿದ್ಯಾ ಗುರು? ಅಲ್ಲಿ ನಿಲ್ಸಿದ್ದೆ ಭಯ, ಅಲ್ಲಿ ಅಲ್ಲಿ ಮೇಲೆ ನಿಲ್ಸ್ಬಿಟ್ಟು ಇಲ್ಲಿಂದ ನಡ್ಕೊಂಬಂದ್ಬಿಟ್ಟಿದ್ದೆ ನಾನು ಬಿದ್ದಿ ಇದರಲ್ಲಿ. ಭಯ ನಿಮ್ಮನ್ನು ಮೆಚ್ಚಬೇಕು, ಇವಾಗಲೇ ನೀವು ಹಿಂಗೆ ಮಾಡ್ತಾ ಇದ್ದೀರಾ. ನಾನು ನಿಮ್ಗಿಂತ ಎಷ್ಟು ವೀಕ್ ಇದ್ದೆ ಗೊತ್ತಾ ಅವಾಗ, ಅಲ್ಲಿ ನಿಲ್ಸ್ಬಿಟ್ಟು ನಡ್ಕೊಂಬಂದಿದ್ದೆ ಬೇಪಾರಿ ಥರ. ಅಟ್ಲೀಸ್ಟ್ ನೀವು ಗಾಡಿ ಓಡ್ಸ್ಕೊಂಡ್ ಬರ್ತಾ ಇದ್ದೀರಾ, ನನಗೆ ಅದು ಇರಲಿಲ್ಲ ಅವಾಗ. ಇರಿ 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 ಬ್ರೋ, ನಾನು ಹೋಗ್ತೀನಿ ಎರಡು ನಿಮಿಷ. ನಾನು ಬಂದೆ ಇರಿ. ಹಾಂ ಸೂಪರ್.
ಹಂಗೇನು ಭಯ ಇಲ್ಲ ಭಯ, ಈಗ ಮುಗ್ದೋಯ್ತು ಭಯ ನಂದೇನಿಲ್ಲ. ಮನೆಗೊಂದು ಅಪ್ಡೇಟ್ ಕೇಳ್ಕೊಂಬಿಟ್ರೆ ಸಾಕು ನೆಮ್ಮದಿ. ಬೀಳೋ ಗೀಳೋದೆಲ್ಲ ಅವೆಲ್ಲ ಈಗ ಯೋಚನೆ ಮಾಡಬಾರ್ದು. ಏನಿಲ್ಲ ಮ್ಯಾಮ್. ಸ್ನೇಹಿತರೆ, ನಮ್ಮ ಹುಲಿ ಕಾಯ್ತಾ ಇದೆ ನಮಗೋಸ್ಕರ. ಇದಾ ಇರಿ ಗುರು, ಯಾವ ಕಡೆ ಗುರು? ಲೆಫ್ಟಾ ರೈಟಾ ಇದು?
ರೈಟ್ ಮೇಲೆ ಹತ್ಬೇಕು, ಮೇಲೆ ಹತ್ಕೊಂಡು ರೈಟು.
ಆ ರೈಟಾ?
ಹಾಂ, ಏನು ಭಯ ಆಗ್ತಿದೆ.
ಇರಿ ಇರಿ ಇರು ಇರು ಇರು. ಸ್ನೇಹಿತರೆ, ಅರ್ಜುನ್ ಅವರು ಸೂಪರಾಗಿ ಬಂದರು, ಉಗೇಂದ್ರ ನನ್ನ ಸೂಪರಾಗಿ ಬಂದರು. ಸೊ ಅವ್ರಿಗೆ ವೆಯ್ಟಿಂಗು. ಬೈ ಬಂದೇ ರೀ, ಬರ್ತೀನಿ. ನೀವು ಲೆಫ್ಟಿಂದ ಬರಬೇಕು. ಬೈ ಹುಷಾರು, ಆರಾಮಾಗಿ ಬರ್ಬೋದು. ಬೇಡ ಬೇಡ, ಕಲ್ಲು ಬೇಡ, ಕಲ್ಲು. ಸೊ ಫ್ರಂಟ್ ಲೆವೆ ಫ್ರಂಟ್ ಟೈರಲ್ಲಿ ಒಂದು ಕಲ್ಲಿದೆ. ಇಲ್ಲ ಇಲ್ಲ, ಗೊತ್ತಾಗ್ತಿದೆ, ಬರ್ತೀನಿ. ಇಲ್ಲ ಇಲ್ಲ ಇಲ್ಲ, ಸ್ವಲ್ಪ ದೂರ ಅಷ್ಟೇ, ಆಮೇಲೆ ಚೆನ್ನಾಗಿದೆ. ಏನಂತೆ? ಯಾಕೆ ಯಾಕೆ? ಹೌದಾ? ಇರು ಇರು, ಬಂದು ಇರು, ಅಣ್ಣನ ಕರ್ಕೊಂಬರ್ತೀನಿ. ಅಣ್ಣನ ಫ್ಲ್ಯಾಟಿಂದ ಕರ್ಕೊಂಡು ಹೋಗೋಣ ಆರಾಮಾಗಿ. ಅಣ್ಣ ಬಂದೇ ಇರು.
ಬರ್ಬೋದು, ಬನ್ನಿ.
ಬಂದ್ರಾ ಅಣ್ಣ? ಪಾಪ ಅವರು ಅಲ್ಲಿ ಸುಸ್ತಾಗ್ಬಿಟ್ಟವ್ರು ಗುರು.
ಲೈಟಲ್ಲೇ ಬನ್ನಿ,
ಆರಾಮ್ಸೆ ರೆಸ್ಟ್ ಮಾಡಿ. ಅಣ್ಣ ನೋಡ್ಗುರು, ಫುಲ್ ಡೆಡಿಕೇಟೆಡ್ ಆಗಿ ಎಷ್ಟು ವಿಡಿಯೋ.
ಬರಬೇಡಿ, ಯಾಕಂದ್ರೆ ಇದಾಗುತ್ತೆ.
ಆ ಕಡೆ ರೈಟಿಗೆ ಬಂದ್ಬಿಟ್ಟು ನಿಧಾನಕ್ಕೆ ಮೇಲೆ
ಅರ್ಜುನ್ ಬ್ರೋ ಬರ್ಬೇಕಾ? ನೋಡಿ ನೋಡಿ ಹಂಗೆ ಗೇಜ್ ಹಾಕೊಂಡು ಬಂದ್ಬಿಡಿ. ಹಚ್ಚಿ ಬ್ರೋ, ಹಚ್ಚಿ ಭಯ್ಯ, ಹಚ್ಚಿ ಹಚ್ಚಿ, ಏನಾಗಲ್ಲ.
ಏನಾಗಲ್ಲ.
ತುಂಬ ಚಿಕ್ಕ ಅವರು ನನ್ನ ಮಕ್ಕಳ ಚಿಕ್ಕದಂತೀರ, ನೋಡಿದ್ರೆ ತಪ್ಪಾಯ್ತು ಅಲ್ಲಿ ಅಂತ ಬೈತಾ ಇರ್ತಾರೆ. ಮುಗೇಂದ್ರಣ್ಣ ನೋಡ್ರಿ, ನಮ್ಮ ಹಂಗೆ ಗಾಡಿನ ಆರಿಸ್ಕೊಂಡು ಹೊಂಟೋದ್ರಲ್ಲೇ ಹಂಗೆ. ನಾನು ಅವಾಗ ಕ್ಯಾಮ್ರಾ ಬ್ಯಾಟ್ರಿ ಚೇಂಜ್ ಮಾಡ್ಕೊಂಡೆ. ಇರಿ ಇರಿ ಇರಿ, ಬಂದೆ ಬಂದೆ ಬ್ರೋ. ನಾನು ಹೆಂಗೆ ಹೋಗ್ತೀನಿ ಬಂದ್ಬಿಡಿ ಅರ್ಜುನ್ ಬ್ರೋ. ಹಾಂ, ಇದು ಹಿಂಗೆ ಇನ್ಮೇಲೆ ಸೆಕ್ಸಿ. ಹ್ಞೂ, ಆದಷ್ಟು ಹುಷಾರು. ಇನ್ನು ಸಚಿನ್ ಸ್ವಲ್ಪ ಸಡ್ ಸಡನ. ಏ ಏಯ್ ಸಚಿನ್, ಇರು ಇರು, ಯಾಕೆ ಅರ್ಜೆಂಟು? ಭಾರಿ ಅರ್ಜೆಂಟಪ್ಪ ಇವನಿಗೆ. ಹ್ಞೂ ಮಾಮ, ಬೇ ಲೆಫ್ಟಿಗೆ ಹೋಗಿ ರೈಟಿಗೆ ತೊಗೊಳ್ಳಿ. ಇಲ್ಲಿ ಲೆಫ್ಟಿಗೆ ಹೋಗ್ಬಿಡಿ ಆರಾಮ್ಸೆ, ಇಲ್ಲಿ ಯಾರು ಅರ್ಜೆಂಟ್ ಮಾಡಲ್ಲ. ಇರೋದು ನಾವುಗಳೇ ಇಲ್ಲಿ, ಏನೂ ಅರ್ಜೆಂಟ್ ಇಲ್ಲ. ಹೌದು, ಇಲ್ಲ ನಮ್ಮ ಅಣ್ಣ ಟೈಮ್ ತೊಗೊಳ್ಳಿ ಆರಾಮಾಗಿ, ಅಡ್ಡಿ ಇಲ್ಲ. ಒಂಚೂರು ಎಕ್ಸ್ಲೇಟ್ರ್ ಕೊಡಿ, ಕಲ್ಲಿದೆ ಇಲ್ಲಿ, ಒಂಚೂರು. ಹಾಂ ಅಷ್ಟೇ. ಯಾರಿಗೆ ಹೈಟ್ ಇದ್ದಿದ್ರಾ? ನೀವು ಚೆನ್ನಾಗೇ ಮಾಡ್ತಿದ್ದೀರಾ ಬ್ರೋ, ಎಲ್ಲ ಅಣ್ಣ ನೀನು ಎಲ್ಲ ಸೂಪರಾಗಿ ಮಾಡ್ತಿದ್ದೀರಾ. ನಿಮ್ಗೇನು ಗೊತ್ತಾ, ಜೊತೇಲಿ ಒಂದು ಜೋಡಿ ಬೇಕಷ್ಟೇ. ಹುಷಾರ್ ಬ್ರೋ, ಫ್ರಂಟ್ ಬ್ರೇಕ್ ಹಿಡಿಬೇಡಿ. ಹೆಂಗಿದೆ ನೋಡಿದ್ರು ಎದರು.
ಆಫ್ ಮಾಡ್ಕೊ, ಆಫ್ ಮಾಡ್ಕೊ.
ಅವ್ನು ಸಚಿನ್ ಮುಂದೆ ಬಿಟ್ಬಿಡು, ರೈಟ್ ಸೈಡಿಂದ ಹೋಗ್ಬಿಡಿ ಬೈ. ಇಲ್ಲ ಬರಲಾ? ಅಣ್ಣನ ಎಕ್ಸ್ಟೆಂಡ್ರ್ ಕಳ್ಚೆ ಇಲ್ಲ ನೋಡು. ಒಂಚೂರು ಎಕ್ಸ್ಲೇಟ್ರು. ಹಾಂ ಬಿಟ್ಬಿಡಿ. ಹಾಂ ಅಷ್ಟೇ, ಹಾಂ ಅಷ್ಟೇ ಅಷ್ಟೇನೇ. ಹೋಗ್ತೀರಾ? ಇದೊಂದಲ್ವಾ ಮ್ಯಾಮ್ ಟೆರೆ ನಮ್ಮಲ್ಲಿ ಫ್ಲ್ಯಾಟ್ ಇದೆ. ಹಾಂ ಬರ್ತೀನಪ್ಪ ಬಡವ, ಹಂಗೆ ಹೊಡಿತ್ಯಾ?
ಬಿದ್ನಾ ಬ್ರೋ? ಮುಳ್ಳಿದೆ, ಹುಷಾರು ಅರ್ಜುನ್ ಬ್ರೋ. ನೋಡ್ರಿ, ನಾನು ನೀರು ಲೆಫ್ಟಿಗೆ ಹಾಕೊಂತೀನಿ. ಯಾಕೆ ಯಾಕೆ ಗುರು? ನಾನು ಲೆಫ್ಟಿಗೆ ಬಂದ್ಬಿಟ್ಟೆ. ಅಲ್ಲಿಂದ ಹೋಗಿ ಬೈ. ಹಾಂ, ಯಾವ್ದು ಹೇಳು? ಹಾಂ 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 ಡ್ಯಾನ್ಸ್ ಅಲ್ಲ, ಆರಾಮ್ಸೆ ಬೈ, ಅರ್ಜೆಂಟ್ ಇಲ್ಲ ಬ್ರೋ. ಬರ್ಬೇಕಾ? ಆರಾಮಾಗಿ ಬನ್ನಿ ಬ್ರೋ, ಅರ್ಜುನ್ ಬ್ರೋ. ಹಾಂ ಅಷ್ಟೇ ಅಷ್ಟೇ. ಹಾಂ ಮೆಲ್ಲಿಗೆ ಬಿಡಿ, ಮೆಲ್ಲಿಗೆ ಮೆಲ್ಲಿಗೆ. ಹಾಂ ಮೆಲ್ಲಿಗೆ, ಹಾಂ ಮೆಲ್ಲಿಗೆ, ಹಾಂ ಅಷ್ಟೇ, ಸೂಪರ್. ಬನ್ನಿ. ಹಾಂ ಎಲ್ಲಿ? ಆ ಒಂದು ಬಿಡು, ಏನು ಒಂದೊಂದು ಒಂದು ಹತ್ತದ ಬಿಡು, ಏನಾಗಲ್ಲ ನಡಿ. ಹೆಂಗಿದ್ರು ಅಷ್ಟೇ. ನೀನು ನಡಿ ಮುಂದಕ್ಕೆ ನಡಿ. ಯಾಕೆ? ಹ್ಞೂ ಅಷ್ಟೆ. ಅರ್ಜುನ್ ಬ್ರೋ ನೋಡಿದ್ರ ಹಂಗೆ ಅಷ್ಟೇ. ಹಾಂ ಇಳಿಸಿ ಇಳಿಸಿ, ಬರ್ಬೋದು ಬರ್ಬೋದು ಬರ್ಬೋದು, ಆರಾಮ್ಸೆ ಬೈ. ಬಂದೆ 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 ಮಾಮ್ ಅರ್ಜುನ್ ಬಂದು ಬ್ರೋ. ಉಗೇಂದ್ರ ಅಣ್ಣನ ಥರ ಮಾಡ್ಕೊಂಬನ್ನಿ ಬ್ರೋ. ಬೇ ಇದು ಇದಾದರೆ ಟೆನ್ಷನ್ ಆದರೆ ನಾನು ಹಂಗೆ ಮಾಡೋದು ಒಂದೊಂದು ಟೈಮ್ ನನಗೂ ಸೈಕ್ ಆಗ್ಬಿಟ್ರೆ ಅಣ್ಣನ ಥರನೇ. ಏನಣ್ಣ ಮಾತೇ ಇಲ್ಲ, ತಿಕ್ಕ ಮುಚ್ಕೊಂಬಾ ಅಂದರು. ಇರಿ ಇರಿ ಬ್ರೋ ಇರಿ. ಮಾಮ್ ಮಾಮ್ ಅಣ್ಣಂಗೆ ಇರಿ, ಹೆಂಗಿದೆ ಟೆರೇನು? ಇಲ್ಲ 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 ಇಲ್ಲ, ಕಷ್ಟ ಇದೆ. ಕಾಲು ಹಾಂ ಆಯ್ತು ಆಯ್ತು, ರೆಸ್ಟ್ ಮಾಡಿ. ಕಾಲು ಹಿಡ್ಕೊಂತಂದ್ರೆ ಬಿಟ್ಬಿಡಿ ಬೈ.
ಬಂದೆ ಬಂದೆ. ಏನು ಗುರು ಇದು? ಆರಾಮಾಗಿ ಬರೋಣ. ಒಂಚೂರು ಎಕ್ಸ್ಲೇಟ್ರ್ ಕೊಡಲೇಬೇಕು. ಹಾಂ ಕೊಡಿ ಕೊಡಿ. ಹಾಂ ಬಂದ್ಬಿಡಿ.
ಗೊತ್ತಿಲ್ಲ,
ಒಂಚೂರು ದೂರ.
ಇನ್ಕ್ಲೈನ್ ಕಷ್ಟ ಆಗ್ತಿದೆ.
ಯಾವುದು ಡಿಕ್ಲೈನಾ? ಡಿಕ್ಲೈನ ಈಸಿ ಬ್ರೋ.
ಇನ್ಕ್ಲೈನ್ ಈಸಿ.
ಸ್ಲ್ಯಾಂಟ್ ಮಾಡಿಬಿಟ್ಟು ಕಂಟ್ರೋಲ್ ಮಾಡ್ಕೋಬೇಕು. ಹಾಂ ಬನ್ನಿ ಬನ್ನಿ. ಹ್ಞೂ ಬನ್ನಿ ಬನ್ನಿ ಬನ್ನಿ. ಹಾಂ ಸೂಪರ್. ಹಾಂ ರೈಟಿಗೆ ರೈಟಿಗೆ ರೈಟಿಗೆ. ಹಾಂ ರೈಟಿಗೆ, ಫುಲ್ ರೈಟಿಗೆ, ರೈಟ್ ಮಾಡ್ಕೊಳ್ಳಿ. ಹಾಂ ಸ್ಟ್ರೈಟ್. ಹಾಂ ಹೋಗಿ ಬನ್ನಿ. ಇರಿ, ನಾನು ಮುಂದೆ ಹೋಗ್ತೀನಿ, ಅಲ್ಲೇ ಇರಿ. ಅಳಕ್ಕಾಗದೆ ನಗಕ್ಕಾಗದೆ ಬಾಳಕ್ಕಾಗದೆ ಬ್ರೋ, ಆರಾಮ್ಸೆ, ಅಷ್ಟೇ ಅಷ್ಟೇ, ಆರಾಮಾಗಿ ಇರಿ ಬ್ರೋ, ನಾನು ಇಳಿಸ್ಬಿಡ್ತೀನಿ. ಇಲ್ಲಿ ಇಷ್ಟೇ ಬ್ರೋ, ಈಸಿ. ಇಲ್ಲಿಂದ ಲೆಫ್ಟಲ್ಲೇ ಬನ್ನಿ ಬ್ರೋ. ಇಲ್ಲ ಆರಾಮು, ಒಂಚೂರು ನೋಡ್ಕೊಂಬನ್ನಿ ಅಷ್ಟೇ. ಏನಣ್ಣ ನೋಡಿ, ನಿಮಗೋಸ್ಕರ ಇನ್ನೊಂದೇ ಒಂದಿದೆ ಅಷ್ಟೇ, ಆಮೇಲೆ ಈಸಿ. ಏ ಇಲ್ಲಪ್ಪ, ಅಯ್ಯೋ ಬೈ, ಯಾಕೆ ಬೈ ಯಾಕೆ ಬೈ ಬೇಜಾರಾ ಬೇಜಾರಾ?
ಡಿಂಗು ಮಂಗು. ಬಟ್ ಒಳ್ಳೆ ವರ್ಕೌಟ್ ಬನ್ನಿ, ಒಳ್ಳೆ ವರ್ಕೌಟ್ ಬನ್ನಿ ಬ್ರೋ. ಒಂದೇ ಸೆಕೆಂಡ್ ಇಳ್ಸ್ಕೊಂಡ್ ಬಂದ್ಬಿಡಿ, ಲೆಫ್ಟಿಂದ ಲೆಫ್ಟಿಂದ ಬನ್ನಿ. ಹಾಂ, ಇದೇ ಜಾಗದಲ್ಲಿ ಎರಡು ವರ್ಷದಿಂದ ನಾನು ಸಂತು ಗಾಡಿನ ಈ ಕಡೆ ಮುಖಕ್ಕೆ ಹಾಕೊಂಡು ತೆಗ್ದಿದ್ವಿ ಫೋಟೋ. ಜೀಪ್ ಇಲ್ಲೇ ದಬಾಕೊಂಡಿತ್ತು ಸಂತು ಬಂದಾಗ, ಜೀಪ್ ಇಲ್ಲಿ ದಬಾಕೊಂಡ್ಬಿಟ್ಟಿತ್ತು ಸಂತು ಒಬ್ಬರೇ ಬಂದಾಗ. ಸೊ ಇಲ್ಲಿ ನೀರಿದೆ, ಈಗೆಲ್ಲ ನೀರು ಹಿಡ್ಕೊಂಡು ಪ್ಯಾಕ್ ಮಾಡಿಕೊಂಡು ಮತ್ತೆ ಓಡ್ತೀವಿ. ಸೊ ಫೋಟೋ ಎಲ್ಲ ಆಯಿತು ಬ್ರೋ. ನಿಮ್ದೊಂದು ಬನ್ನಿ, ನಿಮ್ದೊಂದು ಫೋಟೋ ಹಿಡಿದು ಹೊಟ್ಬಿಟ್ಟು ನೀರು ಕುಡ್ದು ಹೊಟ್ಬಿಡೋಣ. ಓಕೆ, ಎಲ್ಲಿಗೆ? ಇಲ್ಲ, ಆರಾಮಾಗಿ ಹಂಗೆ ಬಂದು ಹಿಂಗೆ ಬಂದ್ಬಿಡಿ. ಬಿರಿ, ಬರ್ತೀನಿ ರೀ, ಆಯ್ತು ಬನ್ನಿ ಬನ್ನಿ ಬನ್ನಿ. ಬಿಟ್ಬಿಡಿ ಇಲ್ಲಿ ಕ್ಲಚ್ ಬಿಟ್ಬಿಡಿ, ಹಿಂಗೆ ಬನ್ನಿ. ಅದು ಹೆಂಗಿದೆ ಸಿಮೆಂಟ್ ರೋಡ್ ಹಂಗೆ ಬನ್ನಿ. ಹ್ಞೂ ಬನ್ನಿ, ಖುಷಿನಾ? ಬನ್ನಿ ಆರಾಮಾಗಿ. ಹಾಂ, ಜಾಣ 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 ಜಾಣ. ಏನಿಲ್ಲ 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 ಏನಿಲ್ಲ, ಲೆಫ್ಟಿಗೆ ಲೆಫ್ಟಿಗೆ. ಹಾಂ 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 ಅಷ್ಟೇ. ಹಾಂ ಹಾಂ, ಇಲ್ಲ ಎಕ್ಸ್ಲೇಟ್ರ್ ಕೊಡಿ, ಬಿಡಿ ಕೆಳಕ್ಕೆ. ಫ್ಲ್ಯಾಟ್ ಇದೆಯಲ್ಲ, ಫ್ರಂಟ್ ಟೈರ್ ಫ್ಲ್ಯಾಟ್ ಇದ್ದಾಗ ಬ್ಯಾಕ್ ಆರಾಮಾಗಿ ಎಕ್ಸ್ಲೇಟ್ರ್ ಕೊಡ್ಬೋದು. ಹ್ಞೂ ಕೊಡಿ ಆರಾಮ್ಸೆ. ಹಾಂ ಹಾಂ ಸಾಕು, ಆರಾಮಾಗಿ. ಯಾ ಬಂದೆ ಸ್ನೇಹಿತರೆ, ನೀರೆಲ್ಲ ಹಿಡ್ಕೊಂಡು ಹೊರಟಿದ್ದೀವಿ. ನೋಡ್ಬೋದು ಹೆಂಗಿದೆ ಟೆರೈನು. ನನಗೂ ಹಿಡ್ಕೋತು ಸೊಂಟ. ಓ ಫಕ್ಕು. ನಡ್ರಿ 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 ಇರಿ, ನಾನು ಹೋಗ್ತೀನಿ. ಇನ್ನು ಕಷ್ಟಗಳು ಇನ್ನೊಂದು ಐದು ಪರ್ಸೆಂಟ್ ಅಷ್ಟೇ. ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಬ್ರೋ ಒಂಚೂರು ಹುಷಾರಿಲ್ಲ.
ಬ್ಯಾಟ್ರಿ ಹೊಗೆ, ಬ್ಯಾಟ್ರಿ ಹೊಗೆ ನಂದು ಅಲ್ಲ ಅಲ್ಲ ಗೋಪುರದು. ಇಬ್ಬರು ಹಿಂದೆ, ನಾನು ನಿನ್ನ ಹಿಂದೆನೇ ಇದ್ದೆ.
ನಾನು ನಿಲ್ಸಲ್ಲ, ನನಗೆ ಗೊತ್ತು ತಾನೆ.
ಬನ್ನಿ ಬನ್ನಿ, ರೆಕಾರ್ಡ್ ಆಗ್ತಿದೆ ಬನ್ನಿ.